ಎಲ್ಲರಿಗೂ ನಮಸ್ಕಾರ. ದಿನ ಒಂದೇ ಥರದ ಪೂರಿ ಮಾಡಿ ಬೇಸರಾಗಿದ್ದರೆ ಈ ರೀತಿಯಾದಂಥ ಕಲರ್ಫುಲ್ ಪೂರಿನ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮೂಲಕ ಸಪೋರ್ಟ್ ಮಾಡಿ. ಮೂರು ಡಿವೈಡ್ ಆಗಿ ನೀವು ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಅರಿಶಿನ, ಪಾಲಕ್ ಅಂದರೆ ಪಾಲಕ್ನ ಗ್ರೈಂಡ್ ಮಾಡಿ ಹಾಕ್ಕೊಂಡಿದ್ದೀನಿ. ಬೀಟ್ರೂಟ್ನ ಕೂಡ ಗ್ರೈಂಡ್ ಮಾಡಿ ಹಾಕಿದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೊಂಡಿದ್ದೀನಿ, ಸಣ್ಣ ರವೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ನೋಡಿ, ಬೀಟ್ರೂಟ್ ನೀರಿನಲ್ಲೇ ಚೆನ್ನಾಗಿ ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಇದೇ ರೀತಿ ಪೂರ್ತಿಯಾಗಿ ಮಾಡ್ಕೊಳ್ಳಿ. ಸೊ ಈಗ ಮೂರು ಕೂಡ ಕಲರ್ ರೆಡಿಯಾಗಿದೆ. ಈಗ ಚಪಾತಿನ ಯಾವ ರೀತಿ ನಾವು ಲಟ್ಸ್ಕೊಳ್ತೀವಿ ಅದೇ ರೀತಿ ನಾವು ಇದನ್ನು ಲಟ್ಸ್ಕೊಳ್ಬೇಕು. ಸೊ ಈಗ ಕೆಳಗಡೆ ಬೀಟ್ರೂಟು, ಮೇಲ್ಗಡೆ ಗ್ರೀನು, ಲಾಸ್ಟಿಗೆ ಎಲ್ಲೋ ಹಾಕಿಬಿಟ್ಟು ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಟೈಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಸೈಡಲ್ಲಿರೋ ಎಜ್ಜನ್ನು ಕಟ್ ಮಾಡ್ಕೊಳ್ಳಿ. ನಂತರ ನೀವು ಎಷ್ಟು ದೊಡ್ಡ ಪೂರಿ ಮಾಡ್ತೀರೋ ಅಷ್ಟು ದೊಡ್ಡ ಬಾಲ್ಸನ್ನು ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜ್ ಬಾಲ್ಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ದಪ್ಪವಾಗಿ ಲಟ್ಸ್ಕೊಳ್ಳಿ, ಸ್ವಲ್ಪ ತೆಳು ಮಾಡ್ಕೋಬೇಡಿ, ಯಾಕಂದರೆ ಉಬ್ಬಲ್ಲ. ಈಗ ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ಬಿಸಿಗೆ ಇಟ್ಕೊಂಡಿದ್ದೀನಿ. ಈ ರೀತಿ ಒಂದು ಪೂರಿನ ಹಾಕ್ಕೊಳ್ಳಿ. ಜಸ್ಟ್ ನೋಡಿ, ಈ ರೀತಿ ಪ್ರೆಸ್ ಮಾಡಿ ಸಾಕು, ಚೆನ್ನಾಗಿ ಉಬ್ಬಿ ಬರುತ್ತೆ. ಇನ್ನು ಪೂರಿ ಏನಾದರೂ ಉಬ್ಬಿ ಬಂದಿಲ್ಲ ಅಂತಂದರೆ ನೀವು ತುಂಬ ತೆಳುವಾಗಿ ಲಟ್ಸಿದ್ದೀರ ಅಂತ ಅರ್ಥ. ತುಂಬ ತೆಳು ಇರಬಾರ್ದು, ತುಂಬ ದಪ್ಪ ಇರಬಾರ್ದು. ಈ ರೀತಿ ಲಟ್ಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ರೆಡಿಯಾಗಿದೆ ಪೂರಿ ಅಂತ. ಇದೇ ರೀತಿ ಪೂರ್ತಿಯಾಗಿ ನಾವು ಫ್ರೈ ಮಾಡಿ ತೆಗೆದುಕೊಳ್ಳೋಣ. ಮಕ್ಕಳ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಥವಾ ಮಕ್ಕಳು ಸಂಜೆ ಸ್ಕೂಲ್ ಬಿಟ್ಟು ಬಂದಾಗ ಈ ರೀತಿಯಾಗಿರೋಂಥ ಪೂರಿ ಮಾಡಿಬಿಟ್ಟು ಬಾಜಿ ಹಾಕ್ಕೊಟ್ಬಿಟ್ರೆ ಚೆನ್ನಾಗಿ ತಿಂದ್ಬಿಡ್ತಾರೆ. ಏನಿದು ಕಲರ್ಫುಲ್ ಅಂತ. ದೊಡ್ಡವರು ಕೂಡ ಚೆನ್ನಾಗಿ ಇಷ್ಟ ಆಗುತ್ತೆ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮೂಲಕ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.